ಸನ್ನಿವೇಶ ಬದಲಾಗ್ತಾ ಇದೆ. ಓಕೆ ಬಾಸ್, ಬದ್ಮಾಶ್ ನನ್ಮಗನೇ, ಯಾವನ್ ಜೊತೆ ಮಿಲಾಕತ್ತಾಗಿ ಈ ಕೆಲಸ ಮಾಡಿದ್ದೆ ಬೊಗುತಿಯೋ ಇಲ್ಲ ಸಾಯ್ತಿಯೋ ಎಂದು ಸಿಟ್ಟು ಬಂದ ಕುಟ್ಟಿ ಕಟಕಟ ಹಲ್ಲು ಕಡಿದು ಹೇಳಿದ. ಇವರಿಬ್ಬರೂ ಸಮಾಧಾನದಲ್ಲೇ ಲಾಟರಿ ಟಿಕೆಟ್ ಶಾಸ್ತ್ರಿಯ ಹತ್ತಿರ ಆದ ಅನಾಹುತವನ್ನೆಲ್ಲ ವಿವರಿಸಿ ಮುಂದೇನೆಂದು ಸಲಹೆ ಕೇಳಲು ಬಂದಿದ್ದರೂ ಶಾಸ್ತ್ರಿ ಮೆಲ್ಲಗೆ ತಪ್ಪನ್ನೆಲ್ಲ ಇವರ ಮೇಲೆ ಎತ್ತಿ ಹಾಕುವಂತೆ ಉಳ್ಳ ಮಾತಾಡಿದ. ನಿಮ್ಮನ್ಯಾರು ಆ ಕದ್ದ ಕಾರಿನಲ್ಲಿ ಹೋಗಿ ಅಂತ ಹೇಳಿದ್ದವರು? ಯಾವುದೋ ಕೆಲಸ ಮಾಡಿ ಪೊಲೀಸಿನವರ ನಿಗಾ ಮೈಮೇಲೆ ಎಳ್ಕೊಂಡು ಈಗ ನಾನು ನಸ್ಲಿ ಹರಾಮ್ ಕೆಲಸ ಮಾಡಿದ್ದೀನಿ ಎಂದೇ ಯಾರು ನಂಬಾರೆ? ಈಗ್ಲೇ ಹೇಳಿದ್ದೇನೆ, ನಿಮಗೆ ಹೇಳಿದ ಮಾಲು ಕಳೆದು ಹೋಗಿದ್ದಕ್ಕೆ ನಾನಂತೂ ಜವಾಬ್ದಾರಿಯಲ್ಲ ಎಂದು ಖಂಡತುಂಡ ಹೇಳಿ ನುಣಿಚಿಕೊಳ್ಳಲು ಯತ್ನಿಸಿದ. ಆಗಲೇ ಕುಟ್ಟಿಗೆ ನಖಶಿಖಾಂತ ಸಿಟ್ಟು ಬಂದಿದ್ದು. ಕುಟ್ಟಿ ಕೊಲೆಯ ಬೆದರಿಕೆ ಹಾಕಿದ್ದು ನೋಡಿ ಒಂದೇ ಒಂದು ಚೂರು ಶಾಸ್ತ್ರಿಗೆ ಹೆದರಿಕೆಯಾಗಲಿಲ್ಲ. ಅತ್ತ ಇತ್ತ ನೋಡಿ ಯಾರೂ ಇಲ್ಲದುದನ್ನು ದೃಢಪಡಿಸಿಕೊಂಡು ನಸುನಗುತ್ತಾ, ನಿನಗೇನು ದೇವರು ತಲೆಯೊಳಗೆ ಮೆದುಳು ಕೊಟ್ಟಿಲ್ಲವಾ ಅಥವಾ ಗ್ರಹಗತಿ ಚೆನ್ನಾಗಿಲ್ಲವೋ? ಈಗಾಗಿರೋ ಅನಾಹುತಕ್ಕೆ ನಾನು ನೀನು ಬದುಕಿ ಉಳಿದರೆ ಸಾಕಾಗಿದೆ. ಆಮೇಲೆ ಬೇಕಾದ್ರೆ ಕೊಲೋದೋ ಕಡಿಯೋದೋ ಏನಿದ್ರೂ ಯೋಚನೆ ಮಾಡುವಿಯಂತೆ ಎಂದ. ಕುಟ್ಟಿಯ ದುಡುಕಿನ ಮಾತುಗಳಿಂದ ದೌಲತ್ರಾಮನಿಗೆ ಬೇಸರವಾಯಿತು. ಈಗ ತಮ್ಮನ್ನು ಪಾರು ಮಾಡುವುದಕ್ಕಾಗಲಿ ಅಥವಾ ಮುಂದಿನ ಕ್ರಮವೇನೆಂದು ಹೇಳಲಿಕ್ಕಾಗಲಿ ಶಾಸ್ತ್ರಿ ಬಿಟ್ರೆ ಇನ್ಯಾರೂ ಗತಿಯೇ ಇರಲಿಲ್ಲ. ಅಂಥದ್ರಲ್ಲಿ ಅವನನ್ನು ಎದುರು ಹಾಕಿಕೊಂಡರೆ ನಮ್ಮ ಕಥೆಯೇನು ಎಂದು ದೌಲತ್ರಾಮ್ ಚಿಂತಿಸಿದ. ಅಷ್ಟರಲ್ಲಿ ಕುಟ್ಟಿಗೂ ತಮ್ಮ ಸಂದಿಗ್ಧ ಪರಿಸ್ಥಿತಿ ತಲೆಗೆ ಬಂದಿರಬೇಕು. ಜೊತೆಗೆ ಈಗಾಗಿರುವ ಅಚಾತುರ್ಯದಿಂದ ಎಲ್ಲರಿಗೂ ಪ್ರಾಣಕ್ಕೆ ಬಂದಿದೆ ಎಂದು ಶಾಸ್ತ್ರಿ ಸೂಚಿಸಿದ್ದು ಅವನಿಗೆ ಸಮಾಧಾನ ತಂದಿತ್ತು. ಹಂಗಿದ್ರೆ ಪೊಲೀಸಿನವರು ನಮ್ಮ ಬೆನ್ನು ಹತ್ತಿದ್ದಕ್ಕೂ ಆ ಪ್ಯಾಕೆಟಿಗೂ ಏನೂ ಸಂಬಂಧ ಇಲ್ಲ ಅಂತೀಯಾ ಎಂದು ಕುಟ್ಟಿ ಕೊಂಚ ಸಮಾಧಾನದ ದನಿಯಲ್ಲಿ ಶಾಸ್ತ್ರಿಯನ್ನು ಕೇಳಿದ. ನಾನು ತಿಳಿದ ಹಾಗೆ, ನನ್ನ ಬುದ್ಧಿಗೆ ತೋಚುವ ಹಾಗೆ ಇರುವ ಹಾಗೆ ಕಾಣುತ್ತಿಲ್ಲ. ಇದರ ಮೇಲೆ ಯಾವುದು ಹೇಗೋ ನನಗೆ ಗೊತ್ತಿಲ್ಲ. ಇವೆಲ್ಲ ವ್ಯವಹಾರ ಹೇಗೆ ಅಂತ ನಿಂಗೊತ್ತಲ್ಲ ಕುಟ್ಟಿ, ಯಾರಿಗೂ ಏನೂ ಗೊತ್ತಿರೋಲ್ಲ. ಒಟ್ರಾಸಿ ದೇವೇ ಗತಿ ಅಂತ ಧೈರ್ಯ ಮಾಡಬೇಕಷ್ಟೆ ಎಂದು ಶಾಸ್ತ್ರಿ ಹೇಳಿದ. ಶಾಸ್ತ್ರಿ ಹೇಳಿದ್ದರಲ್ಲಿ ಸತ್ಯಾಂಶ ಇದ್ದರೂ ಈ ಧೋರಣೆಯನ್ನಿಟ್ಟುಕೊಂಡು ಅವನು ತಮ್ಮನ್ನು ಅಪಾಯಕ್ಕೆ ಸಿಕ್ಕಿಸಿದ್ದನಲ್ಲ ಎಂದು ಕುಟ್ಟಿಗೆ ಸಿಟ್ಟು ಇನ್ನೂ ಪೂರ್ಣ ಇಳಿದಿರಲಿಲ್ಲ. ನೋಡೋ ಶಾಸ್ತ್ರಿ, ನೀನು ಬೇಕಾದ್ದು ಹೇಳು, ನಾನ್ ನಂಬೋಲ್ಲ. ಇದರಲ್ಲಿ ಯಾವನೋ ಸೂಳೆ ಮಗ ಉಳ್ಳ ಹೊಡೆದಿದ್ದಾನೆ ಅಂತ ಗ್ಯಾರಂಟಿ ಕೊಡ್ತೀನಿ ನಿನಗೆ. ಪೊಲೀಸ್ನವರು ಪ್ಯಾಕೆಟ್ ಜಾಡು ಹಿಡಿದೇ ಬಂದಿದ್ದು ಅಂತಾದ್ರೆ ಅಲ್ಲಿ ಪ್ಯಾಕೆಟ್ ಇಟ್ಟ ಪಾರ್ಟಿದೇ ಈ ಕೆಲಸ. ಅದ್ರಾಗೇನಿತ್ತು, ಅದು ಯಾರಿಟ್ಟಿದ್ದು, ಅಷ್ಟು ಹೇಳು ಸಾಕು, ಮಿಕ್ಕಿದ್ದೆಲ್ಲ ನನಗೆ ಬಿಟ್ಟಿಡು ಎಂದು ಕುಟ್ಟಿ ಹೇಳಿದ. ದೌಲತ್ರಾಮನಿಗೆ ಕುಟ್ಟಿ ಹುಂಬನಂತೆ ಮಾತಾಡುವ ಹಾಗೆ ಕಂಡಿತು. ಶಾಸ್ತ್ರಿ ಎಂಥವನೋ, ಅವನ ಕೈವಾಡ ಏನಿದೆಯೋ ಸರಿಯಾಗಿ ತಿಳಿಯದೆ ಕುಟ್ಟಿ ತೀರ ಕುಡುಕಿ ಮಾತಾಡುತ್ತಾನೆ ಎಂದು ದೌಲತ್ರಾಮನಿಗೆ ಅನ್ನಿಸಿತು.
ನಿನಗೇನಾದರೂ ತಲೆ ಇದೆಯೇನಯ್ಯ? ಈ ದಂಧೆಯಲ್ಲಿ ಅದೇನು, ಎತ್ತ, ಯಾರಿಟ್ಟಿದ್ದಾರೆ, ಯಾರಿಗೆ ಬೇಕಾಗಿದೆ, ಅದಕ್ಕೆ ಎಷ್ಟು ದುಡ್ಡು, ಎಲ್ಲ ಕಥೆ ಹೇಳಿ ನಿನಗೆ ಕೆಲಸ ಕೊಡ್ತಾರಾ? ಅದೆಲ್ಲ ಗುಟ್ಟು ಗೊತ್ತಾದ್ರೆ ಇಲ್ಲಿ ದರೆರವರು ಅದೇ ಸಂಪಾದನೆಗೆ ಇಳಿಯೋದಿಲ್ಲವೇನಯ್ಯ? ನಿನಗದೆಲ್ಲ ಗೊತ್ತಿದ್ದು ಯಾರಿಗಾದರೂ ಹೇಳೋದಾದ್ರೆ ಎಷ್ಟು ದುಡ್ಡು ಬೇಕಾದರೂ ಕೊಟ್ಟು ಕೇಳೋದಕ್ಕೆ ತಯಾರಿರೋ ಜನ ಇದ್ದಾರೆ ಗೊತ್ತಾ? ಇಡೀ ಈ ವ್ಯವಹಾರದ ದುಡ್ಡು ಎಷ್ಟೆಷ್ಟೋ ಕೋಟಿ. ಈಗ ನೀನು ಕೇಳಿದ ಎರಡು ಪ್ರಶ್ನೆಗಳ ಮೇಲೆ ನಿಂತಿದೆ. ನಾನೂ ಪ್ಯಾಕೆಟ್ ಬಿಚ್ಚಿ ನೋಡಿದ್ದರೂ ನನಗೇನೂ ಗೊತ್ತಾಗ್ತಿರ್ಲಿಲ್ಲ. ನೀನು ಕೇಳಿದ ಪ್ರಶ್ನೆಗೆ ಈ ಜನ್ಮದಲ್ಲಿ ಉತ್ತರ ಸಿಗೋದಿಲ್ಲ ಅನ್ನೋದು ಮಾತ್ರ ಚೆನ್ನಾಗಿ ತಿಳಿದಿರು. ಶಾಸ್ತ್ರಿ ಬಹಳ ಸಹನೆಯಿಂದ ಕೆಲವು ಅಪಾಯಕಾರಿ ಪ್ರಶ್ನೆಗಳಿಗೆ ಕುಟ್ಟಿಗೆ ಸೂಕ್ತ ತಿಳುವಳಿಕೆ ಕೊಡುತ್ತಿದ್ದಾನೆ ಎಂದು ದೌಲತ್ರಾಮನಿಗೆ ಅನ್ನಿಸಿತು. ಶಾಸ್ತ್ರಿ ಮುಂದುವರಿಸಿದ. ಈ ಥರ ಮಾತಾಡಿದರೆ ನಿನಗೆ ಬಹಳ ದಿನ ಆಯುಸ್ಸಿಲ್ಲ ಅನ್ನೋದು ಮಾತ್ರ ತಿಳ್ಕೊ. ನಿನಗೆ ಸುಮ್ಮನೆ ಉದಾಹರಣೆಗೆ ಹೇಳೇನೆ. ಮೊನ್ನೆ ಕೇರಳದ ಬೀಚ್ನಿಂದ ಯುರೇನಿಯಂ ಸಾಗಿಸುತ್ತಿದ್ದವರನ್ನು ಹಿಡಿದ್ರಲ್ಲ, ಅದೇನು ಅಂತ ಸಾಗಿಸುತ್ತಿದ್ದವರಿಗೆ ಗೊತ್ತಿತ್ತಾ? ಹೇಳಿದ್ರೂ ಗೊತ್ತಾಗುತ್ತಾ? ಅದಕ್ಕೆ ಇಲ್ಲಿ ಏನಾದರೂ ಬೆಲೆ ಉಂಟು? ಇರಾಕಿಗೆ ಹೋಗ್ತಿತ್ತು ಅಂಟಾರೆ, ಇರಾನಿಗೆ ಹೋಗ್ತಿತ್ತು ಅಂಟಾರೆ, ಪಾಕಿಸ್ತಾನಕ್ಕೆ ಹೋಗ್ತಿತ್ತು ಅಂಟಾರೆ. ಅದು ಎಲ್ಲಿಗೆ ಹೋಗ್ತಿತ್ತು, ಯಾಕೆ ಹೋಗ್ತಿತ್ತು, ಅದರ ಬೆಲೆ ಏನು? ಇವೆಲ್ಲ ಯಾವ ಬ್ರಹ್ಮನಿಗೂ ಗೊತ್ತಾಗೋಲ್ಲ. ಅದು ಎಲ್ಲಿಗೆ ತಲುಪಬೇಕೋ ಅಲ್ಲಿಗೆ ತಲುಪಿದ ಮೇಲೆ ಅದಕ್ಕೆ ಬೆಲೆ. ನಾನು ನೀನು ಆ ಪ್ಯಾಕೆಟ್ ಕದ್ದುಕೊಂಡು ಹೋದರೂ ಅದಕ್ಕೆ ಒಂದು ಬೀಡಿ ಸಹಿತ ಸಿಗೋದಿಲ್ಲ. ಶಾಸ್ತ್ರಿ ಮಾತಿನಿಂದ ಅವನು ಕಾಳಧಂದೆಯನ್ನು ಬಹಳ ಆಳವಾಗಿ ಅರ್ಥಮಾಡಿಕೊಟ್ಟಂತೆ ಇಬ್ಬರಿಗೂ ಕಂಡಿತು. ಯಾರು ಆ ಪ್ಯಾಕೆಟಲ್ಲಿಟ್ಟರು, ಅದರೊಳಗೆ ಏನಿತ್ತು, ಅಷ್ಟು ಹೇಳ್ಬಿಡು, ಮಿಕ್ಕಿದ್ದು ನಾನು ನೋಡಿಕೊಡುತ್ತೇನೆ ಅಂತ ತೇಂಕಾರ ಮಾಡಿದೆಯಲ್ಲ, ಹೇಳೋದಕ್ಕೆ ನನಗೆ ಗೊತ್ತಿರುತ್ತಾ? ಹೇಳಿದ್ದನ್ನು ನೀವು ನಂಬೀರಾ? ಶಾಸ್ತ್ರಿ ಪ್ರಶ್ನೆ ಕೇಳಿ ಮಾತು ಮುಗಿಸಿದ ಮೇಲೆ ಮೂವರಿಗೂ ಮುಂದೇನೆ ಎಂದು ಚಿಂತೆ ಶುರುವಾಯಿತು. ಬಸ್ಸು ಇಳಿದು ಒಂದೇ ಮಾಡಿ ಬರುವುದರೊಳಗೆ ಬಸ್ಸಿಗೆ ಮುತ್ತಿಕೊಂಡ ಜನ, ಬಾಗಿಲಿನಲ್ಲಿ ನಿಂತಿದ್ದ ಚೆಕ್ಕಿಂಗ್ನವರು, ಡ್ರೈವರು, ಕಂಡಕ್ಟರು, ಭಿಕ್ಷುಕರು ಎಲ್ಲರೂ ಹಿಂದೆಂದೋ ಕಂಡ ಕನಸಿನಂತೆ ಮಂಗಮಾಯವಾಗಿದ್ದನ್ನು ನೋಡಿದಾಗ ಏನು ನಡೆದಿರಬಹುದೆಂದು ಊಹಿಸಲು ಅವರಿಗೆ ಸಾಧ್ಯವಾಗಲೇ ಇಲ್ಲ. ಕೊನೆಗೆ ಕಂಡಕ್ಟರ್ ಬಸ್ಟ್ಯಾಂಡಿನ ಮೂಲೆಯಲ್ಲಿ ಲೋ ಚಿಲ್ಲರೆ ಎಣಿಸುತ್ತಾ ತನ್ನ ಪಾಲೆಷ್ಟು, ಸರ್ಕಾರದ್ದು ಪಾಲೆಷ್ಟು ಎಂದು ಲೆಕ್ಕ ಹಾಕುತ್ತಿರುವುದನ್ನು ನೋಡಿ ಅವನ ಬಳಿ ಹೋಗಿ ಬಸ್ಸು ಹೊರಡುವುದು ಎಷ್ಟು ಹೊತ್ತಿಗೆ ಎಂದು ಕೇಳಿದರು. ಹೇಗೆ ಹೊರಡೋದು, ಆ ಬೋಳಮ್ಮ ಒಂದು ಹೆಡಿಗೆ ಕಕ್ಕಿದಾಳಲ್ಲ, ತೋಟ ಕರ್ಕೊಂಬಂದು ಕ್ಲೀನ್ ಮಾಡಿಸಿದ ಹೊತ್ತು ಬಸ್ನೊಳಗೆ ಯಾರೂ ಕೂತ್ಬೇಡ್ರಿ ಎಂದು ಕಂಡಕ್ಟರ್ ಅಪ್ಪಣೆ ಕೊಟ್ಟ. ಕುಟ್ಟಿಗೂ ದೌಲತ್ರಾಮನಿಗೂ ಆಮೇಲೆ ಬಸ್ಟ್ಯಾಂಡಿನ ಜನ ಇದ್ದಕ್ಕಿದ್ದಂತೆ ಅಂತರ್ಧಾನವಾಗಿದ್ದೇಕೆಂದು ಅಸ್ಪಷ್ಟವಾಗಿ ಹೊಳೆಯಿತು. ಹಾಗಾದರೆ ಮೂಟೆ ಯಾರದ್ದು? ಅದನ್ನು ಹೊತ್ತುಕೊಂಡವ ಎತ್ತ ಹೋದ? ಈಗ ಅವನನ್ನು ಎಲ್ಲಿ ಹುಡುಕುವುದು? ಒಂದೂ ಅರ್ಥವಾಗಲಿಲ್ಲ. ಅವರು ಹೊರಡುವ ಮೊದಲು ಶಾಸ್ತ್ರಿಯವರಿಗೆ ಸ್ಪಷ್ಟವಾಗಿ ಹೇಳಿದ್ದ, ಪ್ಯಾಕೆಟು ತಂದು ರಂಗಪ್ಪ ಡಾಕ್ಟರ್ನ ನರ್ಸಿಂಗ್ ಹೋಮ್ ಹಿಂದೆ ಇರುವ ಕಸದ ಡಬ್ಬಿಯಲ್ಲಿ ಯಾರೂ ಇಲ್ಲದ ಸಮಯ ನೋಡಿ ಹಾಕಿ. ಆಮೇಲೆ ತಾನು ಲಾಟರಿ ಟಿಕೆಟ್ ಮಾರುತ್ತಾ ಬೇಕರಿ ಮೆಟ್ಟಿಲ ಮೇಲೆ ಕುಳಿತಿರುತ್ತೇನೆ, ಸೀದಾ ಅಲ್ಲಿಗೆ ಬನ್ನಿ. ಬಂದವರು ಎರಡು ಲಾಟರಿ ಟಿಕೆಟ್ ಕೊಟ್ಟಿರುತ್ತೇನೆ, ಅದನ್ನು ನನಗೆ ಕೊಟ್ಟು ಇದಕ್ಕೆ ಏನಾದರೂ ಬಂದಿದೆಯಾ ಕೇಳಿ, ಮುಂದಿನ ಬಟವಾಡೆ ನಾನು ನೋಡಿಕೊಳ್ಳುತ್ತೇನೆ ಎಂದು ಸವಿವರವಾಗಿ ತಿಳಿಸಿದ್ದ. ಆದರೆ ಎಲ್ಲ ತಲೆ ಕೆಳಗಾಡಿ ಹೋಯಿತು. ಈಗೇನು ಮಾಡುವುದು? ಶಾಸ್ತ್ರಿ ಹತ್ತಿರ ಹೋಗಲೂ ಸಹ ಅವರಿಗೆ ದಿಗಿಲಾಯಿತು. ಆ ಕಂತ್ರಿ ಮನುಷ್ಯನೇ ನಮ್ಮನ್ನು ಪೊಲೀಸರಿಗೆ ಸಿಕ್ಕಿಸಲು ಉಪಾಯ ಮಾಡಿದವನಾದರೆ ಅಲ್ಲಿಗೆ ಹೋಗುವುದು ಇನ್ನೂ ಅಪಾಯ ಅಲ್ಲವೇ? ಆದರೆ ಅವನನ್ನು ಬಿಟ್ಟರೆ ಈ ಬಗ್ಗೆ ಮುಂದೇನೆಂದು ಕೇಳಲು ಬೇರೆ ಗತಿಯೇ ಇರಲಿಲ್ಲ.
ಅವನು ನಮಗೆ ಕೆಲಸ ಕೊಟ್ಟೇ ಇಲ್ಲ ಎನ್ನುವಂತೆ ಇರೋಣ ಎಂದರೆ ಅದರ ಪರಿಣಾಮಗಳೇನೋ ಯಾರಿಗೂ ಗೊತ್ತು. ಪ್ರಾಣಾಪಾಯದಿಂದ ಹಿಡಿದು ಹೊಟ್ಟೆಪಾಡಿಗೆ ಯಾವ ಉದ್ಯೋಗವೂ ಇಲ್ಲದೆ ಬೀದಿಗೆ ಬೀಳುವವರಿಗೆ ಯಾವುದು ಬೇಕಾದರೂ ಆಗಬಹುದು. ಇಬ್ಬರಿಗೂ 20,000ದ ಆಸೆ ತೋರಿಸಿ ನಿಷ್ಕಾರಣವಾಗಿ ತಮ್ಮನ್ನು ಇಂಥ ಕಠಿಣ ಬಿಕ್ಕಟ್ಟಿಗೆ ಸಿಕ್ಕಿಸಿದ ಶಾಸ್ತ್ರಿ ಮೇಲೆ ಎಲ್ಲಿಲ್ಲದ ಸಿಟ್ಟು ಬಂತು. ಕೊನೆಗೂ ಧೈರ್ಯ ಮಾಡಿ ಹೋಗಿ ಶಾಸ್ತ್ರಿಗೆ ಹೇಳುವುದು, ಅವನೇನಾದರೂ ಈ ಹಲಾಲ್ಖೋರ್ ಕೆಲಸದಲ್ಲಿ ಶಾಮೀಲಾಗಿದ್ದಾನೆ ಎಂದು ಅನ್ನಿಸಿದರೆ ಅವನಿಗಿಂತ ಮೊದಲೇ ನಾವೇ ಅವನಿಗೆ ನಮ್ಮ ಖರಾಮ್ ಮಾಡಿಬಿಡುವುದು ಎಂದು ತೀರ್ಮಾನಿಸಿಕೊಂಡು ಶಾಸ್ತ್ರಿ ಕೊಟ್ಟಿದ್ದ ಲಾಟರಿ ಟಿಕೆಟ್ ಕೈಯಲ್ಲಿ ಹಿಡಿದು ಶಾಸ್ತ್ರಿ ಹುಡುಕಿಕೊಂಡು ಪೇಟೆ ಬೀದಿಯಲ್ಲಿ ಬೇಕರಿ ಕಡೆಗೆ ಹೊರಟರು. ಅವನೇನಾದರೂ ನಮ್ಮ ಖರಾಮ್ ಕೆಲಸ ಮಾಡಿರಲಿ, ನೀನು ಚೂರಿ ಚಾಕು ಏನನ್ನು ತೆಗಿಬೇಡ, ನಾನು ನೋಡಿಕೊಳ್ಳುತ್ತೇನೆ. ಬೀಜಕ್ಕೆ ಒಂದೇ ಒಂದು ಒತ್ತ ಒದ್ರೆ ಸೂಳೆ ಮಗ ನಿತ್ತ ನಿಟ್ಟಿನಲ್ಲಿ ಕಮುಕ್ಕಿಮುಕ್ಕನ್ನದೇ ಬಿದ್ದುಬಿಡಬೇಕು ಎಂದು ಕುಟ್ಟಿ ದೌಲತ್ರಾಮನ ಎದುರು ಆಣೆಭಾಷೆ ಹಾಕಿದ. ತಮ್ಮ ಹತ್ತಿರ ಈ ರೀತಿ ಅಡ್ಡನಾಡಿ ಕೆಲಸ ಹೇಳಿ ತೊಂದರೆಗೆ ಸಿಕ್ಕಿಸಿದರೆ ತಾವು ಅಪಾಯಕಾರಿಗಳೆಂದು ತೋರಿಸಿಯೇ ಬಿಡಬೇಕು ಎಂದು ಇಬ್ಬರೂ ನಿರ್ಧರಿಸಿ ಹೊರಟರು. ಆದರೆ ಶಾಸ್ತ್ರಿ ಹುಡುಕಿ ಹೊರಟಾಗ ಅವರು ನಿಜಕ್ಕೂ ದಿಗ್ಭ್ರಾಂತರಾಗಿದ್ದರು. ಕಣ್ಣು ಕಾಣದ ಕುರುಡರು ಜನಜಂಗುಳಿಯಲ್ಲಿ ದಾರಿಗಾಣದೆ ತೆವಳುವಾಡುವಂತಿತ್ತು ಅವರ ಸ್ಥಿತಿ. ತಮ್ಮ ಕಥೆ ಮುಗಿದ ಹಾಗೆ ಎಂಬುದು ಖಂಡಿತವಾದರೆ ಅವನ ಕಥೆಯನ್ನು ಪರಿಸಮಾಪ್ತಿ ಮಾಡಬೇಕೆಂದು ತೀರ್ಮಾನಿಸಿದ್ದರೆ ಹೊರತು ಅವನಿಗೆ ಬೀಜಕ್ಕೆ ಒದ್ದು ಸಾಯಿಸುವುದರಿಂದ ತಮಗೆ ಪ್ರಯೋಜನವೇನೂ ಇಲ್ಲ ಎನ್ನುವುದು ಅವರಿಗೆ ಚೆನ್ನಾಗಿ ಗೊತ್ತಿತ್ತು. ಶಾಸ್ತ್ರಿಗೆ ಅವರು ಟಿಕೆಟ್ ಕೊಟ್ಟಾಗ ಟಿಕೆಟ್ ನೋಡುವವನಂತೆ ನಟಿಸಿ, ಒಂದು ಟಿಕೆಟ್ಗೆ ಏನೋ ಬಂದ ಹಾಗಿದೆ, ನೋಡೋಣ, ರೂಮಿನ ಹತ್ತಿರ ಬನ್ನಿ ಎಂದು ಹೇಳಿ ಮತ್ತೆ ಅಲ್ಲಿ ಟಿಕೆಟ್ ತೋರಿಸಲು ಬಂದವರ ಟಿಕೆಟ್ಗಳನ್ನು ನೋಡುತ್ತಾ ಕುಳಿತ. ಆಗಿರುವ ಅಚಾತುರ್ಯ ಗೊತ್ತಿಲ್ಲದ ಶಾಸ್ತ್ರಿ ಅನವಶ್ಯಕ ಕಾಲಹರಣ ಮಾಡುತ್ತಿರುವುದಕ್ಕೆ ಮನದಲ್ಲೇ ಕಸಿವಿಸಿ ಪಡುತ್ತಾ ಇಬ್ಬರೂ ಅವನ ರೂಮಿನ ಕಡೆಗೆ ನಡೆದರು. ಶಾಸ್ತ್ರಿ ರೂಮಿನಲ್ಲಿ ಮೂವರು ಚಿಂತಾಕ್ರಾಂತರಾಗಿ ಆಳವಾದ ಯೋಚನೆಯಲ್ಲಿ ಮುಳುಗಿದ್ದರು. ಮೂವರು ಜನವೂ ಒಟ್ಟಿಗೆ ಆಪತ್ತಿಗೆ ಸಿಕ್ಕಿಕೊಂಡಿರುವುದು ಅವರಿಗೆ ವೇದ್ಯವಾಗಿತ್ತು. ಶಾಸ್ತ್ರಿ, ನಿನಗೆ ಈ ಕೆಲಸ ಹೇಳಿದವರು ಯಾರು? ಕುಟ್ಟಿ ಕೇಳಿದ. ದೌಲತ್ರಾಮನಿಗೆ ಕುಟ್ಟಿ ಕೇಳುತ್ತಿರುವುದು ಒಂದು ನಿರರ್ಥಕ ಪ್ರಶ್ನೆ ಎಂದು ಚೆನ್ನಾಗಿ ಗೊತ್ತಿತ್ತು. ನೀನಿನ್ನು ಹುಡುಗಾಟದಲ್ಲಿದ್ದೀಯ ಕುಟ್ಟಿ, ನಿನ್ನ ಮಾತುಕಥೆ ನೋಡಿದರೆ ಕಸುಬಿದಾರನ ಥರ ಕಾಣುತ್ತಿಲ್ಲ, ಆ ಪ್ರಶ್ನೆ ಇನ್ನೊಂದು ಸಾರಿ ಕೇಳಬೇಡ ಎಂದು ಹೇಳಿ ಶಾಸ್ತ್ರಿ ಮತ್ತೆ ಗಾಢವಾದ ಆಲೋಚನೆಯಲ್ಲಿ ಮುಳುಗಿದ. ದೌಲತ್ರಾಮ್ ಕುಟ್ಟಿ ಇಬ್ಬರೂ ಆಲೋಚಿಸುವವರಂತೆ ಕುಳಿತಿದ್ದರೂ ಅವರ ತಲೆಯೊಳಗೆ ಚಿಂತೆ ಒಂದು ಬಿಟ್ಟು ಬೇರೆ ಏನೂ ಇರಲಿಲ್ಲ. ಏಕೆಂದರೆ ಶಾಸ್ತ್ರಿ ಜೊತೆ ಇಷ್ಟು ಮಾತಾಡಿದರೂ ಅವರು ಕಗ್ಗತ್ತಲಲ್ಲೇ ಇದ್ದರು. ಬಸ್ಸು ಇಳಿದಾಗ ಇದ್ದ ದಿಗ್ಭ್ರಾಂತಿಯೇ ಅವರಿಗೆ ಇನ್ನೂ ಕವಿದಿತ್ತು. ಶಾಸ್ತ್ರಿ ಕೊಂಚ ಹೊತ್ತಿನ ನಂತರ ಏನೋ ತೀರ್ಮಾನ ತೆಗೆದುಕೊಂಡವನಂತೆ ಎಚ್ಚೆತ್ತು, ಈಗ ನಾನು ಹೇಳಿದ ಹಾಗೆ ಮಾಡಬೇಕು, ಹೆಚ್ಚು ಹೊತ್ತಿಲ್ಲ ನಮಡೆ, ಈಗಾಗಲೇ ಕೈಮೀರಿ ಹೋಗಿದರೂ ಹೋಗಿರಬಹುದು. ನೀವು ಮೊದಲು ಹೋಗಿ ಆ ಏಲಕ್ಕಿ ಮೂಟೆ ಯಾರದ್ದು, ಯಾವ ಮಂಡಿಗೆ ಹೋಯಿತು, ಅದು ಪತ್ತೆ ಮಾಡಿ ಕೂಡಲೇ ನಮಗೆ ತಿಳಿಸಬೇಕು. 2 ಮೂಟೆ ಏಲಕ್ಕಿ ಅಂತೀರಾ, 100 ಕೆಜಿ ಅಂದರೂ ಇವತ್ತಿನ ರೇಟಿನಲ್ಲಿ ಎಷ್ಟೇ ಚೌಕಾಶಿ ಮಾಡಿದರೂ ಹತ್ತಿರ ಹತ್ತಿರ 1 ಲಕ್ಷ ಬೇಕು. ನಮಗಂತೂ ಈಗಿಂದೀಗಲೇ ಅದು ಹೊಂದಿಸೋದಕ್ಕೆ ಆಗೋದಿಲ್ಲ. ಅದಕ್ಕೆ ಒಂದು ಕೆಲಸ ಮಾಡೋಣ, ನಾನು ಹೋಗಿ ಇಂಥವರ ಹತ್ತಿರ ಇಂಥ ಏಲಕ್ಕಿ ಮೂಟೆಯ ಒಳಗೆ ಪ್ಯಾಕೆಟ್ ಇದೆ, ಹೋಗಿ ಹರಾಜಿನಲ್ಲಿ ಹಿಡಿಯಿರಿ ಎಂದು ಹೇಳಿಬಿಡುತ್ತೇನೆ. ಹೇಗಾಗುತ್ತೋ ನೋಡೋಣ.
ಯಾರಿಗೆ ಹೇಳಿಯ ಶಾಸ್ತ್ರಿ? ಮತ್ತೆ ಗುಟ್ಟು ತಿಳಿಯೋದಕ್ಕೆ ಬೆದಕುತ್ತಿದ್ದಾರೆ ಎಂದು ತಿಳಿಯಬೇಡ. ಈಗ ನೀನು ನಮೋನೊಬ್ಬನ ಕೈಯಲ್ಲಿ ಏಲಕ್ಕಿ ಮೂಟೆಯ ಒಳಗೆ ಪ್ಯಾಕೆಟ್ ಹಾಕಿ ಕಳುಸಿದ್ದೀಯಾ ಅಂತ ತಾನೇ ಹೇಳೋದು? ದೌಲತ್ರಾಮ್ ಕೇಳಿದ. ಆದಷ್ಟನ್ನು ಸ್ಪಷ್ಟವಾಗಿ ತಿಳಿಯಲು ಅವನು ಪ್ರಯತ್ನಿಸಿದ. ಹೌದು, ಈಗ ಇನ್ನೇನು ಮಾಡಾಕಾಗದ ಹಾಗೆ ಪರಿಸ್ಥಿತಿ ಇದೆ. ಇರ್ಲಿ ಬಿಡು, ಈಗ ಆ ಪಾರ್ಟಿಗೆ ವರ್ತಮಾನ ಹೋಗಿರುತ್ತೆ, ನರ್ಸಿಂಗ್ ಹೋಮ್ ಹಿಂದಿನ ಕಸದ ಡಬ್ಬಿಯಲ್ಲಿ ಪ್ಯಾಕೆಟ್ ಇಲ್ಲ ಅಂತ, ಅಲ್ವಾ? ಇರಬಹುದು. ಹಾಗಾದರೆ ಈ ಕೆಲಸಕ್ಕೆ ನೀನು ನಮ್ಮನ್ನು ಕಳಿಸಿರೋದು, ನಾವು ತಂದು ಅದನ್ನು ಅಲ್ಲಿ ಹಾಕಬೇಕೆಂದಿದ್ದಿದ್ದು, ಇದು ಯಾವುದೂ ನಿನ್ನ ಬಿಟ್ರೆ ಬೇರೆ ಯಾರಿಗೂ ಗೊತ್ತಿಲ್ಲ ಅಲ್ವಾ? ಪೊಲೀಸಿನವರು ಬಸ್ಸು ಬೆನ್ನು ಹತ್ತಿದ್ದು ಬೇರೆ ಯಾವುದೋ ಕೇಸಿಗೆ ಎಂದು, ಆದರೆ ಈ ವಿಷಯ ಯಾರಿಗೂ ಗೊತ್ತಿಲ್ಲ. ಈ ದಂಧೆ ಜಾಡು ಹಿಡಿದೇ ಬಂದಿದ್ದು ಎಂದರೆ ಯಾರಿಗೋ ವಾಸನೆ ಸಿಕ್ಕಿದೆ ಎಂದು ತಿಳಿದು ಹುಷಾರಾಗಬೇಕು. ಆದರೆ ನನ್ನ ಅಂದಾಜಿನ ಪ್ರಕಾರ ಈ ವಿಷಯ ಯಾರಿಗೂ ಗೊತ್ತಿಲ್ಲ ಅನ್ನೋದು ಖಂಡಿತ. ನಿನ್ನ ಮಾತು ಕೇಳಿದರೆ ಆ ಪ್ಯಾಕೆಟ್ ಬೇಕಾಗಿರುವ ಪಾರ್ಟಿ ಇಲ್ಲೇ ಇದ್ದಾರೆ. ಕುಟ್ಟಿ ಮತ್ತೆ ಪೆದ್ದು ಪೆದ್ದಾಗಿ ಪ್ರಶ್ನೆ ಕೇಳಿದ. ಹುಚ್ಚ, ಚೂರುಪಾರು ನನ್ನ ಕಿವಿಗೆ ಬಿದ್ದಿದ್ದರ ಪ್ರಕಾರ ಅದು ಹೋಗಬೇಕಾಗಿರೋದು ಎಲ್ಲಿಗೋ. ಅವರೆಲ್ಲ ಇಲ್ಲಿವರೆಗೆ ಯಾಕೆ ಬಾರೆ? ನಮಗೆಲ್ಲ ಚಾಕರಿ, ಹೊಟ್ಟೆಪಾಡು ನಡಿಬೇಡ್ವಾ? ಆ ಪ್ಯಾಕೆಟ್ ಹೋಗಬೇಕಾಗಿರೋದು ಎಲ್ಲಿಗೆ? ಕುಟ್ಟಿ ಕೇಳಿದ. ಆಮ್ಸ್ಟರ್ಡಾಮ್. ಎಲ್ಲಿದೆ ಆ ಊರು? ನಿನಗೆಷ್ಟು ಗೊತ್ತಿದೆಯೋ ನಂಗೂ ಅಷ್ಟೇ ಗೊತ್ತಿರೋದು. ಕುಟ್ಟಿ ಮಧ್ಯೆ ಬಾಯಿ ಹಾಕಿ ಮಾತಿನ ದಿಕ್ಕು ತಪ್ಪಿಸುತ್ತಿರುವುದನ್ನು ಕಂಡು ದೌಲತ್ರಾಮನಿಗೆ ಸಿಟ್ಟು ಬಂತು. ಕುಟ್ಟಿ, ಹೀಗೆ ಮಾತಾಡ್ತಾ ಮಾತಾಡ್ತಾ ಒಂದಿನ ಕೈಗೆ ಕೋಳ ಬೀಳುತ್ತೆ. ಆಗ ನಿನಗೆ ಗೊತ್ತಾಗುತ್ತೆ ಯಾವ ಯಾವ ಊರು ಎಲ್ಲೆಲ್ಲಿದೆ ಅಂತ. ಶಾಸ್ತ್ರಿ, ಈ ಸಮಾಚಾರ ಆಮೇಲೆ ಮಾತಾಡೋಣ. ಈಗ ಮುಂದಿರೋ ವಿಷಯ, ಆ ಏಲಕ್ಕಿ ಮೂಟೆ ಹರಾಜಿನಲ್ಲಿ ಹಿಡಿದರೆ ಎಲ್ಲ ನಿಂದೇ ಏರ್ಪಾಡು ಅಂತಾಗುತ್ತೆ ಅಲ್ವಾ? ಹೌದು, ನಿಮ್ಮ ವಿಷಯ ಪ್ರಸ್ತಾಪ ಆಗೋದೇ ಇಲ್ಲ.
ಸರಿ, ಈಗ ಪಾರ್ಟಿಗೆ ಏಲಕ್ಕಿ ತರೋನು ನಮೋನೆ ಅಂತ ಹೇಳಿರ್ತೀಯ. ಅದನ್ ತಂದ ಸಂಬಳ ಅವನಿಗೆ ಸಿಕ್ಕುತ್ತೆ. ಸಂಬಳ ಅಂತ ಯಾರು ಕೊಡ್ತಾರೆ? ಅದನ್ನು ಏಲಕ್ಕಿ ರೇಟಿಗೆ ಸೇರಿಸಿ ನಾಲ್ಕು ಕಾಸು ಹೆಚ್ಚಿಗೆ ಕೊಡಬಹುದು ಅಷ್ಟೇ. ಅದನ್ ತಪ್ಸೋದಕ್ಕಾಗಲ್ಲ. ಯಾಕಂದ್ರೆ ನಾವು ನಾಟಕ ಆಡಿದ ಮೇಲೆ ಸರಿಯಾಗೇ ಆಡ್ಬೇಕು. ಸರಿ, ನೀನ್ ನಾಟಕನಾದ್ರೂ ಆಡು, ಸಿನಿಮಾನಾದ್ರೂ ಆಡು, ಒಟ್ನಲ್ಲಿ ಹಾವೊದಡು ಹದ್ದಿಗೆ ಹಾಕಿದ ಹಾಗೆ ಯಾವನೋ ಹಾದಿಲ್ ಹೋಗೋನಿಗೆ ನಮ್ ಸಂಬಳ ಕೊಡ್ಸೋ ಹಾಗಿದ್ರೆ ಇದೇನು ಲಾಟ್ರಿ ಟಿಕೆಟ್ ವ್ಯವಹಾರ ಅಂತ ತಿಳ್ಕೊಂಡ್ಯಾ? ಇವತ್ತು ಕೊಳ ಹಾಕ್ಸ್ಕೊಂಡು ಕಂಬಿ ಎಣಿಸ್ಬೇಕಾದವರು ಹ್ಯಾಗೋ ಕೂದಲೆಳೆಯಲ್ಲಿ ಪಾರಾಗ್ ಬಂದಿದ್ದೀವಿ, ಗೊತ್ತಾಯ್ತಾ ಎಂದು ದೌಲತ್ರಾಮ್ ಶಾಸ್ತ್ರಿ ಎದುರು ತಿರುಗಿಬಿದ್ದ. ಅವನಿಗೆ ಈಗ ಕುಟ್ಟಿಗೆ ಬಂದ ಹಾಗೆ ಸಿಟ್ಟು ಬಂದಿತ್ತು. ಇದರೊಡನೆ ಮಾತಿನ ಭರದಲ್ಲಿ ಈ ವ್ಯವಹಾರದಲ್ಲಿ ಇವರಿಬ್ಬರ ಪಾಲಿರುವುದು ಶಾಸ್ತ್ರಿಗೆ ಬಿಟ್ರೆ ಇನ್ನು ಯಾರಿಗೂ ಗೊತ್ತಿಲ್ಲ ಎನ್ನುವ ಗುಟ್ಟನ್ನು ಶಾಸ್ತ್ರಿಯೇ ಬಾಯ್ಬಿಟ್ಟಿದ್ದ. ಈ ವ್ಯವಹಾರದಲ್ಲಿ ಏನು ಎಡವಟ್ಟಾಗಿ ತೊಂದರೆ ಬರುವುದಾದರೋ ಅದು ಶಾಸ್ತ್ರಿಯಿಂದ ಮಾತ್ರ ಎಂದು ಗೊತ್ತಾದ ಮೇಲೆ ದೌಲತ್ರಾಮನಿಗೆ ಧೈರ್ಯ ಬಂದಿತ್ತು. ಶಾಸ್ತ್ರಿ ಸಮಾಧಾನ ಮಾಡಿದ. ಇಷ್ಟು ಹೊತ್ತು ಯೋಚನೆ ಮಾಡ್ತಿದ್ದಿದ್ದು ಏನನ್ನ ಅಂತ ತಿಳಿದಿದ್ದೀರಾ? ಕೆಲಸ ನೀವು ಕಂಪ್ಲೀಟ್ ಮಾಡಿ, ಆಮೇಲೆ ಮಜೂರಿ ಮಾತಾಡಿ. ಆ ಪ್ಯಾಕೆಟು ಎಲ್ಲಿಗೆ ಡೆಲಿವರಿ ಆಗಬೇಕೋ ಅಲ್ಲಿಗೆ ಹೋಗಬೇಕು, ಆಮೇಲೆ ಸಂಬಳ. ಮಧ್ಯೆ ಏನಾದ್ರೂ ಎಡವಟ್ಟಾಗಿ ಠುಸ್ ಅಂದ್ರೆ ನನಗೂ ಇಲ್ಲ, ನಿಮ್ಗೂ ಇಲ್ಲ. ಅದು ಮಾತ್ರ ನಾನು ನಿಮಗೆ ಈಗ್ಲೇ ಹೇಳಿದ್ದೇನೆ ಎಂದು ಸಮಾಧಾನ ಮಾಡುತ್ತಲೇ ಎಚ್ಚರಿಸಿದ ಶಾಸ್ತ್ರಿ. ಓಕೆ ಬಾಸ್ ಎಂದು ಇಬ್ಬರೂ ಹೇಳಿ ಆ ಹಳದಿ ಅಮೋಫಾಸ್ ಮೂಟೆ ಮಾಲೀಕ ಯಾರು, ಯಾವ ಮಂಡಿಗೆ ಹರಾಜಿಗೆ ಅದನ್ನು ಒಯ್ದ ಪತ್ತೆ ಮಾಡಲು ಹೊರಟರು. ಸನ್ನಿವೇಶ ಬದಲಾಗ್ತಾ ಇದೆ. ಚಕ್ರವ್ಯೂಹ 13.
ಸುರೇಶ ಏಲಕ್ಕಿ ಮೂಟೆ ಹುಚ್ಚೇಗೌಡರ ಮಂಡಿಗೆ ತರುತ್ತಿರಬೇಕಾದ್ರೆ ಅವನಿಗೆ ತನ್ನನ್ನು ಯಾರೋ ಗಮನಿಸುತ್ತಿದ್ದಾರೆ ಎಂದು ತೀವ್ರವಾಗಿ ಅನಿಸಿತು. ಹಿಂದೊಮ್ಮೆ ದೋಣಿ ಹೊಳೆಯ ದಂಡೆಯಲ್ಲೂ ಹೀಗೇ ಅನಿಸಿತ್ತು. ಕಾಡಿನ ಮಧ್ಯೆ ಒಬ್ಬನೇ ನೀರವ ಏಕಾಂತದಲ್ಲಿ ಕುಳಿತು ಕಾಲಪ್ರವಾಹದಂತೆ ಹರಿಯುತ್ತಿದ್ದ ಹೊಳೆಯನ್ನೇ ದಿಟ್ಟಿಸುತ್ತಾ ಯೋಚಿಸುತ್ತಿದ್ದ. ಆನೆಗಳು ಹೊಳೆಯಲ್ಲಿ ಅರೆಮುಳುಗಿ ಸ್ನಾನ ಮಾಡುತ್ತಿದ್ದಂತೆ ಅಲ್ಲಲ್ಲಿ ಹೊಳೆಯ ನಡುವೆ ಭೀಮಾಕಾರದ ಬಂಡೆಗಳು. ಹೊಳೆಯ ಕಡೆಗೆ ಬಗ್ಗಿ ಕವಿದಿದ್ದ ಕಾಡಿನ ನೆರಳಿನಿಂದ ಮಸಿ ಚೆಲ್ಲಿದಂತೆ ನದಿಯ ದಂಡೆಯೆಲ್ಲ ಕರಗೆ ಕಾಣುತ್ತಿತ್ತು. ಸುರೇಶ ಮರಳಿನ ಮೇಲೆ ಕುಳಿತು ಅಲ್ಲಿದ್ದ ಪರ್ವತಾಗ್ರಗಳ ಮಹಾ ಅಯಸ್ಕಾಂತ ಶಿಖರಗಳ ಬಗ್ಗೆ ಯೋಚಿಸುತ್ತಿರುವಾಗ ಅವನಿಗೆ ಹಠಾತ್ತಾಗಿ ತಾನು ಯಾರಿಂದಲೋ ಗಮನಿಸಲ್ಪಡುತ್ತಿದ್ದೇನೆ ಎಂದು ಸ್ಪಷ್ಟವಾಗಿ ಅನಿಸಲಾರಂಭಿಸಿತು. ಯಾರೂ ಇಲ್ಲದ ನೀರವ ಕಾನನ, ಗಾಳಿ ಸಹ ಇಲ್ಲದ ಸ್ತಬ್ಧ ಜಗತ್ತು, ಹರಿಯುತ್ತಿರುವ ನದಿಯೊಂದೇ ಆ ಸ್ಥಾವರ ವಿಶ್ವದಲ್ಲಿದ್ದ ಜಂಗಮ ಸಂಕೇತ. ಹಾಗಿದ್ದರೂ ಸ್ಪಷ್ಟವಾಗಿ ಅನುಮಾನಕ್ಕೆಡೆ ಇಲ್ಲದಂತೆ ತನ್ನ ಮೇಲೆ ಯಾರೋ ದೃಷ್ಟಿ ಕೇಂದ್ರೀಕರಿಸಿದ್ದಾರೆಂದು ಸುರೇಶನಿಗೆ ತೀವ್ರವಾಗಿ ಅನಿಸಲಾರಂಭಿಸಿತು. ಸುರೇಶ ತಿರುಗಿ ನೋಡಿದ. ಏನೂ ಇಲ್ಲ. ಹೊಳೆಯಾಚೆ ಇದ್ದ ಹಾಗೆ ಬೆನ್ನ ಹಿಂದೆಯೂ ದಟ್ಟವಾದ ಕಾಡು ಹೆಪ್ಪುಗಟ್ಟಿದ ಹಸಿರಿನ ಮುದ್ದೆಯಂತೆ ಬಿದ್ದಿದ. ಸುರೇಶನಿಗೆ ಆಶ್ಚರ್ಯವಾಯಿತು. ಏನೂ ಇಲ್ಲದಿದ್ದದರೂ ಅವನ ಪಂಚೇಂದ್ರಿಯಗಳಿಗೆ ತಿಳಿದಷ್ಟೇ ಸ್ಪಷ್ಟವಾಗಿ ಪ್ರಖರವಾಗಿ ಹೀಗನಿಸಲು ಏನು ಕಾರಣ ಎಂದು. ಎದ್ದು ಬೆನ್ನ ಹಿಂದಿನ ಕಾಡಿನತ್ತ ಎರಡು ಹೆಜ್ಜೆ ಹಾಕಿದ. ಏನೋ ಕಾಡೊಳಗೆ ಸರಿದ ಹಾಗ. ಮರದಿಂದ ಹಣ್ಣೆಲೆ ಉದುರಿ ಬಿದ್ದಾಗ ಚರಕ್ಕೆಂದು ಸದ್ದಾಗುವಂತೆ ಕ್ಷೀಣವಾಗಿ ಸದ್ದು. ಸುರೇಶ ಇನ್ನೂ ನಾಲ್ಕು ಹೆಜ್ಜೆ ಹೋಗಿ ಕಾಡೊಳಗೆ ನೋಡಿದ. ಅಲ್ಲಿ ನೆಲವೆಲ್ಲ ಒದ್ದೇ ಇತ್ತು. ಕಾಡು ಪ್ರಾಣಿಗಳು ಓಡಾಡಿದ ಒಂದೆರಡು ಹೆಜ್ಜೆ ಗುರುತುಗಳಿದ್ದವು. ಕಾಡು ಕುರಿ, ಹಂದಿ, ಹುಲಿ ಇತ್ಯಾದಿ. ಆದರೆ ಸುರೇಶನಿಗೆ ಆಘಾತವಾಗಿದ್ದು ಹೆಜ್ಜೆ ಗುರುತುಗಳನ್ನು ನೋಡಿಯಲ್ಲ. ಹುಲಿ ಹೆಜ್ಜೆ ಗುರುತಿನ ಪಡಿಯಚ್ಚಿನೊಳಗೆ ಸುತ್ತಲಿನ ಚೌಗು ನೀರು ತೆಳ್ಳಗೆ ಇನ್ನೂ ತುಂಬಿಕೊಳ್ಳುತ್ತಿದ್ದದ್ದನ್ನು ನೋಡಿ. ಹುಲಿ ಸುರೇಶ ಬರುವುದಕ್ಕೆ ಒಂದೆರಡು ಕ್ಷಣ ಮುಂದಷ್ಟೇ ಆ ಚೌಗನ್ನು ದಾಟಿ ಹೋಗಿದೆ. ಸುರೇಶನಿಗೆ ಅವನ ಆರನೇ ಇಂದ್ರಿಯ ಕೊಟ್ಟ ಎಚ್ಚರಿಕೆ ಹುಸಿ ಅನಿಸಿಕೆಯಲ್ಲ. ಈಗ ಮತ್ತೆ ಹಾಗೆ ಅನಿಸಿದ್ದು ನೋಡಿ ಸುರೇಶನಿಗೆ ಅನುಮಾನವಾಯಿತು. ತಿರುಗಿ ನೋಡಿದರೆ ಬೆನ್ನ ಹಿಂದೆ ಯಾರ್ಯಾರೋ ಏನೇನೋ ಮಾಡುತ್ತಾ ತಮ್ತಮ್ಮ ಕೆಲಸಗಳಲ್ಲಿ ಮಗ್ನರಾಗಿದ್ದಾರೆ. ಅನೇಕರು ಸುರೇಶನ ಕಡೆಗೂ ಆಗೀಗ ನೋಡುತ್ತಲೂ ಇದ್ದಾರೆ. ಅವರಲ್ಲಿ ಯಾರು ಉದ್ದೇಶಪೂರ್ವಕವಾಗಿ ನೋಡುತ್ತಿದ್ದಾರೆ ಎಂದು ಅನುಮಾನಿಸುವುದು? ಕಾಡಿನಲ್ಲಿ ಹುಲಿ ಹೆಜ್ಜೆ ನೋಡಿ ಪತ್ತೆ ಮಾಡುವಷ್ಟು ಸುಲಭವಾಗಿ ಊರಿನಲ್ಲಿ ಜಾಡು ಹಿಡಿಯಲು ಸಾಧ್ಯವಿಲ್ಲ. ಅಷ್ಟಲ್ಲದೆ ಬಸ್ ಇಳಿಯುತ್ತಲೇ ಚೆಕ್ಕಿಂಗ್ನವರು ಸ್ಟ್ಯಾಂಡಿನಲ್ಲಿ ಗಲಭೆ ಗಡಿಬಿಡಿವಾಡಿದ್ದು ಇತ್ಯಾದಿಗಳೆಲ್ಲ ಇನ್ನೂ ಅವನ ಸ್ಮೃತಿಯೊಳಗಿದ್ದುದರಿಂದ ತನಗೆ ಹಾಗನಿಸುತ್ತಿರಬಹುದು ಎಂದು ಸುರೇಶ ಅದನ್ನು ಲಕ್ಷ್ಯಕ್ಕೆ ತೆಗೆದುಕೊಳ್ಳದೆ ಮುನ್ನಡೆದ. ಗೌರಿ ಹೊತ್ತಿದ್ದ ಮೂಟೆಯನ್ನು ಒಯ್ದು ಕೊಟ್ಟು ಬರಲು ಅಬೂಸಾಲಿ ಅವನ ಮಗನನ್ನು ಕಳುಹಿಸಿದ. ದಾರಿಯಲ್ಲಿ ನಾಲ್ಕಾರು ಜನ ಸುರೇಶನಿಗೂ ಗೌರಿಗೂ ದೇಶಾವರಿ ಮಾತಾಡಲು ಸಿಕ್ಕರು. ಏಲಕ್ಕಿ ರೇಟು ತಾರಾಮಾರಿ ಏರಿದ್ದರಿಂದ ಸುರೇಶನ ಏಲಕ್ಕಿ ಮೂಟೆ ನೋಡಿ ಒಂದಿಬ್ಬರು ಮೊದಲೇ ಕೊಟ್ಟವರು ಹೊಟ್ಟೆ ಉರಿದುಕೊಂಡರು. ಇನ್ನು ಕೆಲವರು ಇನ್ನೂ ತಡ ಮಾಡಿಕೊಡುವುದು ಒಳ್ಳೆಯದು ಎಂದು ಸಲಹೆಯನ್ನು ಕೊಟ್ಟರು. ದೇವಪುರದ ಮಂದಿ ತಾವು ದಾರಿಯಲ್ಲಿ ಸಿಗುವವರಿಗೆ ಸ್ನೇಹಿತರೋ ಹಿತೈಷಿಗಳೋ ಎಂದು ತೋರಿಸಿಕೊಳ್ಳಲು ಉಚಿತ ಸಲಹೆ ಕೊಡುವುದು ಕಡ್ಡಾಯ ಎಂದು ತಿಳಿದಿದ್ದಾರೆ. ಅಬೂಸಾಲಿಯ ಅಂಗಡಿಯಿಂದ ಹುಚ್ಚೇಗೌಡರ ಮಂಡಿಯವರಿಗೆ ಬರುವುದರೊಳಗೆ ಸುರೇಶ ಹತ್ತಾರು ತರಹದ ಸಲಹೆ ಸದುಪದೇಶಗಳನ್ನು ಎದುರಿಸಬೇಕಾಯಿತು. ಇಷ್ಟೆಲ್ಲ ಮಾತುಕತೆ ಆಡಿಕೊಂಡು ಬಂದರೂ ಸುರೇಶ ಮನಸ್ಸಿನಾಳದಲ್ಲಿ ತನ್ನನ್ನು ಯಾರೋ ಗಮನಿಸುತ್ತಿದ್ದಾರೆ, ಹಿಂಬಾಲಿಸುತ್ತಿದ್ದಾರೆ ಎನ್ನುವ ಅನಿಸಿಕೆ ಇದ್ದೇ ಇತ್ತು. ಸುರೇಶ ಹುಚ್ಚೇಗೌಡರ ಮಂಡಿ ಕಡೆ ತಿರುಗತ್ತಲೂ ನಾಟಕೀಯವಾಗಿ ಅವನಿಗೆ ಹಾಗನಿಸುವುದು ನಿಂತುಹೋಯಿತು.
ಹುಚ್ಚೇಗೌಡರು ಅವತ್ತು ಹರಾಜು ಬರಖಾಸ್ತು ಮಾಡುವ ಯೋಚನೆಯಲ್ಲಿದ್ದರು. ಸುಮಾರು ಜನ ಕಿಕ್ಕಿರಿದ್ದರೂ ಅವತ್ತು ಹರಾಜಿಗೆ ಏಲಕ್ಕಿ ಬಂದಿದ್ದು ಯಾರದ್ದೋ 10 ಕೆಜಿ. ಮಿಕ್ಕವರೆಲ್ಲ ಯಾರ್ಯಾರದ್ದು ಎಷ್ಟಕ್ಕೆ ಹೋಗುತ್ತೆ ಎಂದು ತಮಾಷೆ ನೋಡುವ ಕುತೂಹಲಕ್ಕಷ್ಟೇ ಬಂದು ಮುತ್ತುಕೊಂಡಿದ್ದವರು. ಸುಮಾರು ಜನ ಇನ್ನೇನು ಹೊರಡಬೇಕೆಂದಿದ್ದವರು ಸುರೇಶನ ಮೂಟೆಗಳನ್ನು ನೋಡಿತ್ತಲೇ ಹರಾಜು ನಡೆಯಬಹುದು ಎಂದು ಊಹಿಸಿ ನಿಂತರು. ಏ, ಚುನ್ನಿಲಾಲ್ ಮಂಡಿಯಲ್ಲಿದ್ದಾರಂತ ಕಾಣ್ತಿದೆ, ಓಡು ಓಡು ಓಡು, ಹುಚ್ಚೇಗೌಡರ ಮಂಡಿಯಲ್ಲಿ ಹರಾಜುಂಟು ಅಂತ ಹೇಳಿಡು, ಓಡು ಓಡು ಎಂದು ಯಾರೋ ಯಾರನ್ನೋ ಓಡಿಸಿದರು. ಅವರನ್ನು ಕರೆಯಲು ಹೋಗುತ್ತಿದ್ದವನಿಗೆ, ಏ ಹಂಗೆ ತೋಳೂರರ ಮಂಡಿ, ಕಲ್ಕೊಪ್ಪದ ಮಂಡಿಗೂ ಹೋಗಿ ಒಂದು ಮಾತು ಹೇಳಿಟ್ಬಾರೋ ಎಂದು ಹುಚ್ಚೇಗೌಡರು ಕಟ್ಟಿದನದಲ್ಲಿ ಕೂಗಿ ಹೇಳಿ, ಆಮೇಲೆ ಹರಾಜಿಗೆ ನೆರೆದಿದ್ದವರ ಕಡೆಗೆ ತಿರುಗಿ, ಹೇಳೋದು ಹೇಳಿಡೋದು ನಾವು, ಆಮೇಲೆ ನಮಗೊಂದಿಷ್ಟೂರ, ನಮಗೆ ಹೇಳದೆ ಒಳಗಿಂದೊಳಗೆ ವ್ಯವಹಾರ ನಡೆಸಿದ್ರು ಅಂತ ಎಂದು ಹೇಳುತ್ತಾ ಸುರೇಶನಿಗೆ ಮೂಟೆ ಒಳಗಿಡಲು ಸೂಚಿಸಿ, ಏ ಬಿಸಿಲುಕಾಯೋ ಗೂಡ್ಕಾಯೋ ಎಂದು ಪ್ರಶ್ನೆ ಕೇಳಿದರು. ಗೂಡ್ಕಾಯಲ್ಲ, 300ರ ಹಂಗೆ ತಿಂಗಳು ಮುಂಚೆನೇ ಕೊಟ್ಟಾಯ್ತಲ್ಲ, ಇನ್ನೇನಿದ್ರು ಬಿಸಿಲ್ಕಾಯಿ ನಮ್ಮ ಹತ್ರ ಎಂದು ಉತ್ತರಿಸಿದ ಸುರೇಶ. ಸುರೇಶನ ಹಿಂದೆ ಗೌರಿ ನಿಂತಿದ್ದನ್ನು ಗಮನಿಸಿ ಹುಚ್ಚೇಗೌಡರು, ಬನ್ನಿ ಬನ್ನಿ, ನೀವು ಒಳಗೆ ಬನ್ನಿ, ಏನು ನೀವು ಬಂದ್ಬಿಟ್ರಲ್ಲ ಇಷ್ಟು ದೂರ ಎಂದು ಪ್ರಶ್ನೆ ಕೇಳಿದರು. ಗೌರಿ ನಸುನಗುತ್ತಾ, ಪೇಟೆಯಲ್ಲಿ ಕೆಲಸ ಇತ್ತು, ಹಾಗಾಗಿ ಬಂದೆ ಎಂದು ಹೇಳಿ ಗಂಡಸರ ಗುಂಪಿನಿಂದ ದೂರ ಒಳಗೆ ನಿಂತಳು. ಹುಚ್ಚೇಗೌಡರು ಸುರೇಶನ ಕಡೆಗೆ ತಿರುಗಿ, ಗೂಡ್ಕಾಯಿ, ಹಸುರುಕಾಯಿ, ಬಿಳಿಕಾಯಿ ಎಲ್ಲಕ್ಕೂ ರೇಟ್ ಬಂದಿದೆ, ತಗೊಳ್ಳಿ, ಏನು ಹೆಚ್ಚಿಗೆ ಅಂದ್ರೆ 5-5 ರೂಪಾಯಿ ವ್ಯತ್ಯಾಸ ಅಷ್ಟೇ, ಅಂದ್ರೆ ಎಷ್ಟು ದಿನ ಈ ರೇಟು ನಿಲ್ಲಲ್ಲ ಅನ್ನೋದು ಮಾತ್ರ ಹೇಳಕ್ಕಾಗಲ್ಲ ಅಂತ ಆಶ್ವಾಸನೆ ಕೊಡುವಂಟಿ ಹೇಳಿದರು. ಇವರ ಮಾತು ಸಾಗುತ್ತಿರಬೇಕಾದರೆ ಇನ್ನೂ ಒಂದಷ್ಟು ಜನ ಬೇರೆ ಬೇರೆ ಮಂಡಿಗಳಲ್ಲಿ ಹರಾಜು ನಿರೀಕ್ಷಿಸಿ ಕುಳಿತಿರುವ ವ್ಯಾಪಾರಿಗಳನ್ನು ಕರೆಯಲು ಓಡಿದರು. ದೇವಪುರದ ಮಂಡಿ ವ್ಯಾಪಾರಿಗಳು ಎಂದರೆ ಒಂದು ಮಾಫಿಯಾ ಗ್ಯಾಂಗ್ ಎಂದು ಹೇಳಬಹುದು. ಸರ್ಕಾರದ ರೆಗ್ಯುಲೇಟೆಡ್ ಮಾರ್ಕೆಟ್ ಯಾರ್ಡನ್ನು, ಬೆಳೆಗಾರರ ಸಹಕಾರಿ ಸಂಘಟನೆಯನ್ನು, ಕೊನೆಗೆ ಏಲಕ್ಕಿ ಬೋರ್ಡ್ ಸ್ಥಾಪಿಸಿದ ಕಾರ್ಡಮಮ್ ಟ್ರೇಡಿಂಗ್ ಕಾರ್ಪೊರೇಷನ್ನನ್ನು ಎಲ್ಲವನ್ನೂ ನಷ್ಟ ಮಾಡಿಕೊಂಡು ನಾಶವಾಗುವಂತೆ ಮಾಡಿದ ಕೀರ್ತಿ ಈ ಖದಿಮರ ಮಾಫಿಯಾ ಗ್ಯಾಂಗಿಗೆ ಸಲ್ಲಬೇಕು. ತಮ್ಮ ತಮ್ಮೊಳಗೆ ಒಬ್ಬರ ಕುತ್ತಿಗೆ ಒಬ್ಬರು ಕುಯ್ಯುವ ಕೆಲಸ ಇವರು ಸತತವಾಗಿ ನಡೆಸುತ್ತಲೇ ಇರುತ್ತಾರೆ. ಆದರೂ ತಮ್ಮ ವ್ಯಾಪಾರದ ಹಿತಾಸಕ್ತಿಗೆ ಧಕ್ಕೆ ಬರುತ್ತದೆ ಎಂದು ಕೂಡಲೇ ಎಲ್ಲರೂ ಒಟ್ಟಾಗಿ ಆ ಸಂಸ್ಥೆ ಅಥವಾ ಸಂಘಟನೆಯನ್ನು ಮುಳುಗಿಸುತ್ತಾರೆ. ಹೀಗೆ ಅಡಿಯಿಂದ ಮುಡಿಯವರೆಗೆ ಇಂಥ ಖದಿಮರಿಂದ ತುಂಬಿರುವುದರಿಂದಲೇ ಏಲಕ್ಕಿ ವ್ಯವಹಾರ ಎಂದರೆ ಪಕ್ಕಾ ಜೂಜಾಗಿದೆ. ಏಲಕ್ಕಿ ಬೆಲೆ ಯಾವ ಕಾರಣಕ್ಕೆ ಏರುತ್ತದೆ, ಯಾವ ಕಾರಣಕ್ಕೆ ಇಳಿಯುತ್ತದೆ ಎನ್ನುವುದನ್ನು ತಜ್ಞರು, ಪರಿಣತರು, ಸರ್ಕಾರ ಅಥವಾ ಏಲಕ್ಕಿ ಮಂಡಳಿ ಯಾರಿಗೂ ಪತ್ತೆ ಮಾಡಲಾಗಲಿ ಹೇಳಲಾಗಲಿ ಸಾಧ್ಯವೇ ಇಲ್ಲ. ಏಲಕ್ಕಿ ಬೆಳೆದು ಲಾಭ ಮಾಡುವ ಬಿಸಿಲು ದುರೆಹರ ಹಿಂದೆ ಓಡಿ ಓಡಿ ಸುಸ್ತಾಗಿದ ಅನೇಕ ರೈತರು ಸಂಪೂರ್ಣ ಭ್ರಮೆ ನಿರಸನಗೊಂಡು ಏಲಕ್ಕಿ ಗಿಡಗಳನ್ನೇ ಕಿತ್ತೆಸೆದು ಬೇರೇನೇನೋ ಬೆಳೆಯಲು ತೊಡಗಿದ್ದಾರೆ. ಏಲಕ್ಕಿ ಬೆಳೆದವನಾಗಲಿ ಕೊಂಡವನಾಗಲಿ ಬರ್ಕತ್ತಾಗುವುದಿಲ್ಲ ಎನ್ನುವ ನಾನುಡಿಗೆ ಶಾಪವೂ ಅಲ್ಲ, ಶನಿಯೂ ಅಲ್ಲ. ದೇವಪುರದ ಜನಗಳ ಜೂಜುಕೋರತನವೇ ಮೂಲ ಕಾರಣ. ಏಲಕ್ಕಿ ಹರಾಜಿಗೆ ಏಲಕ್ಕಿ ತಗೊಂಡು ಹೋದರೆ ಈ ಮಂಡಿ ವ್ಯವಹಾರ ಕೇವಲ ಅವನ ಏಲಕ್ಕಿ ಹರಾಜ ಹಾಕಿ ತಮ್ಮ ಕಮಿಷನ್ ಮುರಿದುಕೊಂಡು ಅವನಿಗೆ ದುಡ್ಡು ಕೊಟ್ಟು ಕಳಿಸುವುದರಲ್ಲಿ ಪರ್ಯವಸಾನವಾಗುವುದಿಲ್ಲ.
ಏಲಕ್ಕಿ ಬೆಳೆಗಾರ ಹತ್ತಾರು ಕೆಜಿ ಬೆಳೆಯುವವನಾದರೆ ಅಲ್ಲಿಟ್ಟು ಹೋಗೇ ಎಂದು ಆಜ್ಞಾಪಿಸುವುದು ಇದ್ದೇ ಇದೆ. ನೂರಾರು ಕೆಜಿ ತಂದವನನ್ನು ಬುಟ್ಟಿಗೆ ಕೆಡವಲು ಬೇರೆ ಮಾರ್ಗವನ್ನೇ ಅನುಸರಿಸಲಾಗುತ್ತದೆ. ಏಲಕ್ಕಿ ಹರಾಜಿಗಿಟ್ಟು ಒಳ್ಳೆ ಬೆಲೆ ಬರಲಿಲ್ಲ ಎಂದು ಏಲಕ್ಕಿ ವಾಪಸ್ ಒಯ್ಯಲಾಗಲಿ ಬೇರೊಂದು ಮಂಡಿಗೆ ಒಯ್ಯಲಾಗಲಿ ಬಿಡುವುದಿಲ್ಲ. ನಾಳೆ ದೊಡ್ಡ ಹರಾಜಿದೆ, ನಾಳಿದ್ದು ಹೈದರಾಬಾದಿನವರು ಬರುತ್ತಾರೆ, ಮತ್ತೊಂದು ದಿನ ಎಕ್ಸ್ಪೋರ್ಟರ್ಗಳು ಬರುತ್ತಾರೆ ಎಂದು 26 ತರಹ ಹೇಳಿ ಏಲಕ್ಕಿ ತಂದವನ ಮೂಟೆಯನ್ನು ಅಲ್ಲಿಂದ ಎತ್ತಲು ಬಿಡುವುದಿಲ್ಲ. ನೂರುಗಟ್ಟಲೆ ಕೆಜಿ ತಂದವನಾದರೂ ಖರ್ಚಿಗೆ ಕಾಸಿಲ್ಲದೆ ಎಷ್ಟು ದಿನ ತಾನೇ ತಳ್ಳುತ್ತಾನೆ. ಒಳ್ಳೆ ಬೆಲೆ ಬರುವವರಿಗೂ ಇಲ್ಲೇ ಇರಲಿ ಏಲಕ್ಕಿ ಎಂದು ಒಂದಷ್ಟು ಅಡ್ವಾನ್ಸ್ ಕೊಡುತ್ತಾರೆ. ಅಲ್ಲಿಗೆ ಆ ಬೆಳೆಗಾರನಿಗೂ ಮಂಡಿ ಸಾಹುಕಾರನಿಗೂ ಕೊನೆಯೇ ಇಲ್ಲದ ಪರಾವಲಂಬಿಯ ವಿಚಿತ್ರ ಬಾಂಧವ್ಯ ಬೆಳೆಯಲಾರಂಭಿಸುತ್ತದೆ. ಯಾವಾಗಲೂ ಇಲ್ಲ ಬೆಳೆಗಾರನ ಸಾಲ ಇವರ ಮೇಲಿರುತ್ತದೆ, ಇಲ್ಲ ಅವನ ಏಲಕ್ಕಿ ಅವನ ಮಂಡಿಯಲ್ಲಿರುತ್ತದೆ. ಬೆಳೆಗಾರನ ತಲೆ ಇವರು ಬೋಳಿಸುತ್ತಾ, ಮಂಡಿ ಸಾಹುಕಾರನ ಬಳಿ ಅವರು ಸಾಲ ಸೋಲ ಕೀಳುತ್ತಾ, ಒಬ್ಬರನ್ನೊಬ್ಬರು ನಿರಂತರವಾಗಿ ದ್ವೇಷಿಸುತ್ತಾ ದೂಷಿಸುತ್ತಾ ತಲೆತಲೆಮಾರುಗಳವರೆಗೆ ಮುಂದುವರೆಯುವ ಕರ್ಮಬಂಧ ಇದು. ಈ ದ್ವೇಷಪೂರಿತ ಅನ್ಯೋನ್ಯತೆಯನ್ನು ವ್ಯಾಪಾರದ ಪರಿಭಾಷೆಯಲ್ಲಿ ವಿವರಿಸಲು ಸಾಧ್ಯವೇ ಇಲ್ಲ. ಕೈಲಾಸ್ ಬಾರ್ ಮ್ಯಾನೇಜರ್ ಕುನ್ನಿ ಸುರೇಶನ ಏಲಕ್ಕಿಗೆ ಕೆಜಿಗೆ 1000 ರೂಪಾಯಿ ಕೂಗಿದಾಗ ಒಂದಿಬ್ಬರು ಹರಾಜಿಗೆ ಬಂದಿದ್ದ ವ್ಯಾಪಾರಿಗಳಿಗೆ ರೇಗಿ ಹೋಯಿತು. 50 ಕೆಜಿ ಏಲಕ್ಕಿಗೆ 50,000 ಎಣ್ಣಿಸುವ ತಾಕತ್ತಿಲ್ಲದ ಕುನ್ನಿ ಹುಚ್ಚಾಪಟ್ಟೆ ಕೂಗಿ ಹರಾಜು ಹಾಳು ಮಾಡಲು ಬಂದಿದ್ದಾನೆ ಎಂದು ತಿಳಿದು ಹುಚ್ಚೇಗೌಡರಿಗೂ ಸಿಟ್ಟು ಏರಿತು. ಸೆಕೆಂಡ್ಸ್ ಮದ್ಯ ಮಾರುವುದು, ಇಸ್ಪಾಟು ಕ್ಲಬ್ ಅನಧಿಕೃತವಾಗಿ ನಡೆಸುವುದು, ಸೂಳೆಗಾರಿಕೆ ನಡೆಸುವುದು ಇವೆಲ್ಲ ಅವನ ಬಾರಿನಲ್ಲಿ ನಡೆಯುತ್ತಿವೆ ಎಂದು ಅವನ ಹೋಟೆಲಿನ ಮೇಲೆ ರೈಡ್ ಮಾಡಿ ಅವನನ್ನು ಕೆಲವು ದಿನ ಪೊಲೀಸರು ಒಳಗೆ ಹಾಕಿದ್ದರು. ಬೇಲ್ ಮೇಲೆ ಈಚೆಗೆ ಬಂದಿದ್ದ ಅವನು ಪಾಪ್ಪರಾಗಿ ಹೋಟೆಲ್ ಮುಚ್ಚುವ ಸ್ಥಿತಿಗೆ ಬಂದಿದ್ದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಇಂತಹ ಪ್ರಶ್ನಾರ್ಥ ವ್ಯಕ್ತಿ ಹರಾಜಿಗೆ ಬಂದು ಬಾಯಿಗೆ ಬಂದ ರೇಟು ಕೂಗಿದರೆ ಅಲ್ಲಿದ್ದ ಕಸಬುದು ವ್ಯಾಪಾರಿಗಳಿಗೆ ಸಿಟ್ಟು ಬರದೇ ಇರುತ್ತದೆ. ಎಲ್ಲರಿಗೂ ಮಂಡಿ ಮರ್ಚೆಂಟ್ ಹುಚ್ಚೇಗೌಡರ ಮೇಲೆ ಸಿಟ್ಟು ಬಂತು. ಎಲ್ಲೋ ಇದ್ದವರನ್ನು ಕರೆಸಿ ಇಲ್ಲಿ ವಿನಾಕಾರಣ ಉಭಯ ಸಂಕಟಕ್ಕೆ ಸಿಕ್ಕಿಸಿದರಲ್ಲ ಎಂದು. ಒಮ್ಮೊಮ್ಮೆ ಮಂಡಿಯವರು ತಾವೇ ಕೊಂಡಿದ್ದ ಮಾಲನ್ನು ಹರಾಜಿಗಿಟ್ಟಾಗ ರೇಟು ಹೆಚ್ಚಿಸಲು ತಮ್ಮವರನ್ನೇ ಹರಾಜು ಕೂಗಲು ನಿಲ್ಲಿಸಿ ಹೆಚ್ಚು ಹೆಚ್ಚಿಗೆ ಕೂಗಿಸಿ ವ್ಯಾಪಾರ ಮಾಡಲು ಬಂದಿದ್ದ ಅಸಲಿ ವ್ಯಾಪಾರಿಗಳನ್ನು ಪೇಚಿಗೆ ಸಿಕ್ಕಿಸುತ್ತಿದ್ದರೂ ಉಂಟು. ಕೆಲವರಿಗೆ ಹುಚ್ಚೇಗೌಡರ ಮೇಲೆ ಈ ರೀತಿ ಅನುಮಾನ ಬಂದರೂ ದೇವಪುರದಲ್ಲೆಲ್ಲ ಪ್ರಖ್ಯಾತ 420 ಎಂದು ಗೊತ್ತಿರುವ ಕುನ್ನಿಯ ಸಹಾಯ ತೆಗೆದುಕೊಳ್ಳಲು ಅವರು ಮುಂದಾಗುತ್ತಾರೆ ಎಂದು ಭಾವಿಸಲು ಸಾಧ್ಯವಿರಲಿಲ್ಲ. ಆದರೂ ಕೆಲವರು ಸಿಟ್ಟು ತೀರಿಸಿಕೊಳ್ಳಲು ಈ ರೀತಿ ಮಾಡಿದರೆ ಇನ್ನು ನೀವು ಕರೆದರೆ ಬರುವುದಿಲ್ಲ ಎಂದು ಹುಚ್ಚೇಗೌಡರಿಗೆ ಎಚ್ಚರಿಕೆ ಕೊಟ್ಟರು. ಹುಚ್ಚೇಗೌಡರು ಮೂಟೆ ತೂಕ ಮಾಡಿಸಿ 53 ಕೆಜಿ, ಅದರಾಗೆ ಮೂಟೆ ತೂಕ ಅಂತ ಅರ್ಧ ಕೆಜಿ ಕಳೆದರೆ 52.5 ಕೆಜಿ, ಅಂದರೆ 52,100 ರೂಪಾಯಿ ಆಯಿತು. ಅದರಲ್ಲಿ ಮಂಡಿ ಕಮಿಷನ್ ಕೆಜಿಗೆ 4 ರೂಪಾಯಿ ಹಂಗೆ 210 ರೂಪಾಯಿ ಇಲ್ಲಿಟ್ಟು ಆಮೇಲೆ ಮಾಲು ತಗೊಂಡು ಹೋಗಿ. ಏನ್ರಿ ಸುರೇಶ, ನಿಮ್ದು ಒಪ್ಪಿಗೆ ಉಂಟಾ? ಮಾಲು ತಂದವರನ್ನ ಈ ರೇಟು ಆಗಬಹುದಾ ಅಂತ ಒಂದು ಮಾತೂ ಕೇಳದೆ ವ್ಯವಹಾರ ಮಾಡ್ತಿದ್ದೀವಲ್ಲಪ್ಪ ಎಂದು ಜೋಕ್ ಮಾಡಿ ಸುರೇಶನ ಕಡೆಗೆ ನೋಡಿದರು. ಇನ್ನೇನು ಹರಾಜು ಬರಖಾಸ್ತು ಆದ ಹಂಗೆ ಎಂದು ನಿರ್ಧರಿಸಿ ಅಲ್ಲಿದ್ದ ವ್ಯಾಪಾರಿಗಳಲ್ಲಿ ಹಲವರು ಹೊರಡಲು ರೆಡಿಯಾಗುತ್ತಿದ್ದರು. ಅಷ್ಟರಲ್ಲಿ ತೋಳೂರು ಮಂಡಿಯಲ್ಲಿ ಹರಾಜು ಶುರುವಾಗುತ್ತದೆ ಎಂದು ಯಾವನೋ ಬಂದು ವರ್ತಮಾನ ಕೊಟ್ಟ. ಲೋಡಿಗ ಒರಗಿಕೊಂಡು ಕುಳಿತಿದ್ದ ಒಂದಷ್ಟು ಜನ ವ್ಯಾಪಾರಿಗಳು ಅವನ ಮಾತು ಕೇಳಿ ಲಗುಬಗೆಯಿಂಡಿ ಎದ್ದರು.
ಗೌರಿ ಸುರೇಶನ ಕಡೆಗೆ ತಿರುಗಿ ಪಿಸುದನಿಯಲ್ಲಿ ರೇಗುತ್ತಾ ಇದ್ದಳು. ತೂಕ ಸರಿಯಾಗಿ ನೋಡಿದ್ರೇನ್ರಿ ಅಂದ್ರೆ ಹೂ ಹೂ ಅಂತ ಗೋಣು ಅಲ್ಲಾಡಿಸಿದ್ರಿ. ನಿಮ್ಮ ಲೆಕ್ಕ ಪ್ರಕಾರ ಆದ್ರೆ 2.5 ಕೆಜಿ ಪಂಗನಾಮ ಆಗಿತ್ತಲ್ಲ ಎಂದ ಸಿಡುಕಿದಳು.
ಅವಳ ಆಕ್ಷೇಪಣೆಗೆ ಸಮರ್ಪಕ ಉತ್ತರ ಹೊಳೆಯದೆ ಅಷ್ಟೇ ತಾನೆ ಎಂದ ಸುರೇಶ. ಏನಷ್ಟೇ ತಾನೆ, 2,500 ಎಂದು ಮತ್ತೆ ಗೌರಿ ಅವನ ಕಡೆಗೆ ತಿರುಗಿ ಗುಂದಳು. ಇವರಿಬ್ಬರೂ ಪಿಸುಮಾತಿನಲ್ಲಿ ಕೆಸ್ಪುಸ್ ಎಂದು ಮಾತಾಡಿಕೊಳ್ಳುತ್ತಿರುವುದನ್ನು ನೋಡಿ ರೇಟು ಇವರಿಬ್ಬರಿಗೂ ಒಪ್ಪಿಗೆಯಾಗಲಿಲ್ಲವೆಂದೇ ತಿಳಿದ ಕುನ್ನಿ ಇವರ ಹತ್ತಿರ ಬಂದು ಮೆಲ್ಲಗೆ, ಈ ರೇಟಿಗೆ ಒಪ್ಪಿ ಮತ್ತೆ ಅಲ್ಲಿ ಚೆಕ್ಕಿಸ್ಕೊಳ್ಳಕ್ಕೆ ಬಂದಾಗ ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋಣ, ಇಲ್ಲಿ ನಾನ್ ರೇಟ್ ಕೂಗಿದ್ರೆ ಜನ ಮೈಮೇಲೆ ಬೀಳ್ತಾರೆ ಎಂದು ಗುಟ್ಟಾಗಿ ಹೇಳಿದ. ದೇವಪುರದ ವೈವಾಟಿನ ಕುಯುಕ್ತಿ ಕುತಂತ್ರ ಅಧ್ವಾನಗಳ ಪರಿಚಯ ಸಾಕಷ್ಟು ಇದ್ದ ಸುರೇಶನಿಗಾಗಲಿ ಗೌರಿಗಾಗಲಿ ಕುನ್ನಿ ಮಾತಿನಿಂದ ಅಚ್ಚರಿಯೇನೂ ಆಗಲಿಲ್ಲ. ಯಾರೂ ಏನಾದರೂ ಮಾಡಿಕೊಳ್ಳಲಿ, ನಮಗೆ ಒಳ್ಳೆ ರೇಟು ಸಿಕ್ಕರೆ ಸಾಕೆಂದುಕೊಂಡು ತಲೆಯಲ್ಲಾಡಿಸಿದರು. ದೇವಪುರದ ಹರಾಜಿನಲ್ಲಿ ಬಿಕರಿ ಮಾಡಿದರೆ ಮಾಲು ತಗೊಂಡು ಹೋಗುವುದಕ್ಕೂ ಹಣ ಪಾವತಿ ಮಾಡುವುದಕ್ಕೂ ಮಂಡಿಯವರು ವ್ಯಾಪಾರಿಗಳಿಗೆ 15 ದಿನ ಟೈಮ್ ಕೊಡುತ್ತಿದ್ದರು. ಆದರೆ ಏಲಕ್ಕಿ ಹಾಕಿದವರಿಗೆ ಮಾತ್ರ ವ್ಯಾಪಾರಿಗಳ ಪರವಾಗಿ ಮಂಡಿ ಸಾಹುಯಾಕಾರರೇ ಚೆಕ್ಕು ಕೊಟ್ಟು ಬಿಡುತ್ತಿದ್ದರು. ಕುನ್ನಿ ವ್ಯವಹಾರದಲ್ಲಿ ಮಾತ್ರ ಅವನು 420 ಎನ್ನುವುದು ಗೊತ್ತಿದ್ದರಿಂದಲೂ ಜೊತೆಗೆ ಅವನೇ ಕೂಡಲೇ ಚೆಕ್ಕು ಕೊಡಿಸುತ್ತೇನೆಂದು ಹೇಳಿದ್ದರಿಂದಲೂ ಆ ಜವಾಬ್ದಾರಿಗಳನ್ನೆಲ್ಲ ಸುರೇಶನಿಗೆ ಕಟ್ಟಿ ಮಂಡಿ ಕಮಿಷನ್ ಪಾವತಿ ಮಾಡಿ ಮೂಟೆ ಒಯ್ಯೇರೆಂದು ಹೇಳಿ ಹುಚ್ಚೇಗೌಡರು ಸುಮ್ಮನಾದರು.